Welcome friends. Masala papad ಯಾವುದೇ ಹಿಟ್ಟು ಬೇಡ, ಬಿಸಿಲು ಬೇಡ, ಬೇರೆಯವರ ಸಪೋರ್ಟು ಬೇಡ, ಒಬ್ಬರೇ ನಾವು ಆರಾಮಾಗಿ ಮಾಡುವಂಥ ಈ ಮಸಾಲ ಪಾಪಡನ್ನು ಮಾಡೋದು ಭಾಳ ಈಜಿ ರೀ. ಹಗುರ ಪಳ್ಳ ಡೆಲಿಕೇಟ ತುಂಬ ರುಚಿಯಾಗಿರುವಂಥ ಈ ಪಾಪಡ್ ಮಾಡೋಕೆ ರೇಷನ್ ಅಕ್ಕಿ ಬೇಕ್ರಿ. ಈ ರೇಷನ್ ಅಕ್ಕಿಯನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡೀನಿ ರೀ. ನೀರು ಹಾಕಿ ಒಂದು 4ರಿಂದ 5 ಸಾರಿ ಶುಭ್ರವಾಗಿ ತೊಳಿಬೇಕ್ರಿ. ನಮ್ಮ ಕ್ಲೀನ್ ನೀರು ಬರೋವರೆಗೆ ನಾವು ತೊಳಿಬೇಕು. ನಂತರ ನೋಡ್ರಿ, ಮುಳುಗುವಷ್ಟು ನೀರು ಹಾಕಿ ಇದನ್ನು ನಾವು ಒಂದು ದಿವಸ ಮುಚ್ಚಿಡ್ಬೇಕ್ರಿ. ಮರುದಿವಸ ನಾವೊಂದು ಪಾತ್ರೆಯಲ್ಲಿ ನಾವು ಎಷ್ಟು ಅಕ್ಕಿ ತೊಗೊಂಡಿವಿ ಅದರ 5 ನೀರನ್ನು ಹಾಕ್ಕೊಂಡು ಅದರಲ್ಲಿ ರುಚಿಗನುಸಾರ ಉಪ್ಪು, ಜೀರಿಗೆ, ಅಜಿವನ, ಹಪ್ಪಳ ಖಾರ, ಒಂದು ಸ್ವಲ್ಪ ಸೋಡಾವನ್ನು ಹಾಕ್ಕೊಂಡು ಇದನ್ನು ಕುದಿಲಿಕ್ಕಿಡೋಣ್ರಿ. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ನೀವು ಖಾರ, ಉಪ್ಪು, ಮಸಾಲೆಯನ್ನು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಈಗ ನೆಂದಿರುವ ಅಕ್ಕಿಯಲ್ಲಿನ ನೀರನ್ನೆಲ್ಲ ನಾವು ಮರುದಿವಸ ನೀಟಾಗಿ ಕ್ಲೀನಾಗಿ ತೆಗೆದ 2 ಸಾರಿ ತೊಳಿಬೇಕ್ರಿ. ನಂತರ ಈ ಕುದಿಯುತ್ತಿರುವಂಥ ಈ ಮಸಾಲೆ ನೀರಿನಲ್ಲಿ ನೀರನ್ನೆಲ್ಲ ತೆಗೆದ ಬರೀ ಅಕ್ಕಿಯನ್ನು ಮಾತ್ರ ನಾವು ಸೇರಿಸಿ ಹೈ ಫ್ಲೇಮಲ್ಲೇ ಚೆನ್ನಾಗಿ ನೀರು ಕಡಿಮೆ ಆಗೋವರೆಗೂ ಕೈ ಬಿಡದೆ ಕೈ ಆಡಿಸ್ತಾನೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. 50% ನೀರು ಕಡಿಮೆ ಆಯಿತು ಅಂದಾಗ ಮುಚ್ಚಳವನ್ನು ಮುಚ್ಚಿ ಲೋ ಫ್ಲೇಮ್ಲೆ ಒಂದು 3-4 ನಿಮಿಷ ಮುಚ್ಚಿಡ್ರಿ. ಅಷ್ಟರೊಳಗಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊರಿ. ನಿಮ್ಗೆ ಎಷ್ಟು ಬೇಕಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು. ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊರಿ. ಈಗ ಇದನ್ನು ನೋಡ್ರಿ, ಒಂದು 3ರಿಂದ 4 ನಿಮಿಷ ಆದ ನಂತರ ಚೆನ್ನಾಗಿ ಮುಚ್ಚಳವನ್ನು ತೆಗೆದು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕ್ರಿ. ಹಿಂಗೆ ಮಿಕ್ಸ್ ಮಾಡಿದಾಗ ಏನಾಗತ್ತೆ ರೀ, ನಮ್ಮ ಅಕ್ಕಿ ಅನ್ನೋದೆಲ್ಲ ಒಡೆದ ಸ್ವಲ್ಪ ಪೇಸ್ಟಿನ ಥರ ಆಗತ್ತೆ ರೀ, ಗಂಜಿ ಥರ ಆಗತ್ತೆ ರೀ. ಈಗ ಇದು ನೋಡ್ರಿ ಪರ್ಫೆಕ್ಟ್ ಆಗೈತೆ ರೀ. ಈಗ ಇದ್ರೊಳಗೆ ನೀವು ಟೇಸ್ಟ್ ನೋಡಿಕೊಂಡು ಉಪ್ಪು ಬೇಕಂದ್ರೆ ಉಪ್ಪು ಸೇರಿಸ್ಕೊರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಕೊತ್ತಂಬರಿ ಕಟ್ ಮಾಡಿರೋದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನೋಡ್ರಿ ಅಕ್ಕಿ ಎಲ್ಲ ನಮ್ಮದು ಬ್ರೇಕ್ ಆಗಿದೆ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಪರ್ಫೆಕ್ಟ್ ಆಗಿರುವಂಥ ಹದ ಹಪ್ಪಳ ಮಾಡ್ಲಿಕ್ಕೆ ಬಂತು ಅಂದಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕ್ರಿ. ಈಗ ತಣ್ಣಗಾರಾಗ ಒಂದು ಪಾತ್ರೆಯಲ್ಲೇ ತಗೊಳ್ರಿ, ಒಂದಿಷ್ಟು ತಣ್ಣಗಾಗ್ಬೇಕ್ರಿ ಇದು ಕಂಪ್ಲೀಟಾಗಿ. ಉಳಿದಿದ್ದನ್ನು ಮುಚ್ಚಿಡ್ರಿ, ಡ್ರೈ ಆಗಬಾರ್ದು. ಡ್ರೈ ಆದರೆ ಹಪ್ಪಳ ಮಾಡಲಿಕ್ಕೆ ಬರಲ್ಲ. ಒಂದು ಪ್ಲಾಸ್ಟಿಕ್ ಸೀಟ್ ತಗೊಳ್ರಿ, ಅದ್ರ ಮೇಲೆ ನೀರನ್ನು ಸವರ್ರಿ. ಚಮಚೆ ತಗೊಳ್ರಿ, ಅದಕ್ಕೊಂದಿಷ್ಟು ನೀರನ್ನಲ್ಲಿ ಅದ್ದಿ ನಿಮಗೆ ಎಷ್ಟು ದೊಡ್ಡ ಪ್ರಮಾಣ ಬೇಕು ಅಷ್ಟು ಸೈಜ್ನಲ್ಲಿ ಉಂಡೆಯನ್ನು ಕಟ್ಕೊಂಡು ಪ್ಲಾಸ್ಟಿಕ್ ಸೀಟ್ ಮೇಲೆ ಸ್ವಲ್ಪ ನೀರು ಸವರಿ, ಮೇಲೆ ಕೂಡ ಸ್ವಲ್ಪ ನೀರು ಸವರಿ, ಮೇಲೊಂದು ಪ್ಲಾಸ್ಟಿಕ್ ಸೀಟನ್ನು ಹಾಕಿ ಪ್ಲೇಟಿಂದ ಪ್ರೆಸ್ ಮಾಡಿದರೆ ನಮ್ಮ ಹಪ್ಪಳ ರೆಡಿ ಆತ್ರಿ. ಇದನ್ನು ನೀವು ಬಟ್ಟೆ ಮೇಲೆ ಹಾಕ್ಬೋದು, ಇಲ್ಲ ಅದೇ ಥರ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ಕನ್ನು ಒಣಗಿಸ್ಬೋದು. ಒಂದು ದಿವಸದಲ್ಲಿ ಹಪ್ಪಳ ಅನ್ನೋದೆಲ್ಲ ಡ್ರೈ ಆಗತ್ತೆ ರೀ ಫ್ಯಾನ್ ಕೆಳಗಡೆಗೆ. ಈ ಮರುದಿವ್ಸ ನೋಡ್ರಿ ಆರಾಮಾಗಿ ತೆಗ್ಯಾಕೆ ಬಂತು, ಓಕೆ. ತೆಗ್ಯಾಕೆ ಬಂದಿಲ್ಲ ಅಂತಂದ್ರೆ ಸ್ವಲ್ಪ ನೀರನ್ನು ಚಿಮುಕ್ರಿಸಿ ತೆಗೆದ್ಬಿಟ್ರೆ ಆರಾಮಾಗಿ ಬರುತ್ತೆ. ಎಲ್ಲ ಹಪ್ಪಳನ ಇದೇ ರೀತಿಯಾಗಿ ತೆಗೆದು ಚೆನ್ನಾಗಿ ಫ್ಯಾನ್ ಕೆಳಗೆ ಚೆನ್ನಾಗಿ ಡ್ರೈ ಆದ ನಂತರ ಇದನ್ನು ನೋಡ್ರಿ, ಈ ಒಣಗಿರುವಂಥ ಹಪ್ಪಳನ ಒಂದು ಸ್ವಲ್ಪ ನಿಮ್ಗೆ ಕರೆದು ತೋರ್ಸಾಕತ್ತೀನಿ ರೀ. ಆಲ್ರೆಡಿ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ದೆ ರೀ. ಅದ್ರಾಗ ನೋಡ್ರಿ ಹಪ್ಪಳ ಹಾಕಿದ್ರೆ ಎಷ್ಟು ದೊಡ್ಡ ದೊಡ್ಡ ಹಪ್ಪಳ ರೆಡಿಯಾಗಿದೆ ಅಂತ. ಫುಲ್ ಡೆಲಿಕೇಟ್ ಆಗಿರುವಂಥ ಹಪ್ಪಳ, ಈಜಿ ಆಗಿರುವಂಥ ಹಪ್ಪಳ ಟ್ರೈ ಮಾಡಿರಿ. Thanks for watching.